ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ವೈದ್ಯಕೀಯ ದುಂದುವೆಚ್ಚಕ್ಕೆ ಕಡಿವಾಣ ಹಾಕಲು ಉಚಿತ ಆರೋಗ್ಯ ಶಿಬಿರಗಳು ಅತ್ಯಂತ ಸಹಕಾರಿ. ಶ್ರೀಮತಿ ಸುನೀತಾ ಎಸ್. ಗಂಗಾವತಿ. ಪ್ರಸ್ತುತ ದಿನಮಾನಗಳಲ್ಲಿ ರೋಗರುಜಿನಗಳಿಗೆ ಸಂಬಂಧಿಸಿದಂತೆ ಚಿಕಿತ್ಸೆಗಾಗಿ ಆಸ್ಪತ್ರೆಗಳಿಗೆ ತೆರಳುವ ರೋಗಿಗಳಿಗೆ ವೈದ್ಯಕೀಯ ವೆಚ್ಚವನ್ನು ಭರಿಸಲಾಗದೆ ಸಂಕಷ್ಟದ ಸಂದರ್ಭದಲ್ಲಿ ಉಚಿತ ಆರೋಗ್ಯ ಶಿಬಿರಗಳು ಎಂಥ ಸಹಕಾರಿಯಾಗಿದೆ ಎಂದು ಹೊಸಕೇರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಶ್ರೀಮತಿ ಸುನೀತಾ ಎಸ್ ಹೇಳಿದರು. ಅವರು ಬುಧವಾರದಂದು ಹೊಸಕೇರ ಗ್ರಾಮದ ದುರ್ಗಾದೇವಿ ಕಲ್ಯಾಣ ಮಂಟಪದಲ್ಲಿ ಗ್ರಾಮ ಪಂಚಾಯಿತಿ, ಹೊಸಕೇರ ಶ್ರೀ ಸ್ವಾಮಿ ವಿವೇಕಾನಂದ ಟ್ರಸ್ಟ್, ಶ್ರೀ ರಾಮನಗರ ವೈದೇಹಿ ಆಸ್ಪತ್ರೆ ಬೆಂಗಳೂರು ಹಾಗೂ ಮಾರುತಿ ಆಸ್ಪತ್ರೆ ಗಂಗಾವತಿ ನೇತೃತ್ವದಲ್ಲಿ ಜರುಗಿದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ನೇತ್ರ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಆಸ್ಪತ್ರೆ ಸೇರಿದಂತೆ ಖಾಸಗಿ ಆಸ್ಪತ್ರೆಗೆ ಹೋದರೆ ಸಾಕು, ಪ್ರವೇಶ ಶುಲ್ಕದೊಂದಿಗೆ ಆರಂಭಗೊಳ್ಳುವ ನಮ್ಮ ಚಿಕಿತ್ಸಾ ಪದ್ಧತಿ ರಕ್ತ ತಪಾಸಣೆ, ರಕ್ತದೊತ್ತಡ ತಪಾಸಣೆ ಸೇರಿದಂತೆ ಹಲವು ತಪಾಸಣೆಗಳಿಗೆ ಅಧಿಕ ಹಣ ಕೊಡಬೇಕಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಮೇಲಿನ ಎಲ್ಲಾ ತಪಾಸಣೆಗೆ ಸೇರಿದಂತೆ ಇತರೆ ದೊಡ್ಡ ಕಾಯಿಲೆಗಳಿಗೆ ಹಣದ ಹೊಳೆ ಹರಿಸಬೇಕಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಸಮಾಜದಲ್ಲಿನ ಅತ್ಯಂತ ಕಡುಬಡವರು ಹಾಗೂ ಮಧ್ಯಮ ವರ್ಗ ಜನತೆಗೆ ಇಂಥ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹೃದಯ ರೋಗ ತಪಾಸಣೆ, ರಕ್ತ ಪರೀಕ್ಷೆ, ಸಕ್ಕರೆ ಕಾಯಿಲೆ ಪರೀಕ್ಷೆ, ಕ್ಷಯ ರೋಗ ತಪಾಸಣೆ ಸೇರಿದಂತೆ ನೇತ್ರ ತಪಾಸಣೆ, ಇತರೆ ರೋಗಗಳ ತಪಾಸಣೆಗಾಗಿ ಅಪಾರ ಸಂಖ್ಯೆಯ ರೋಗಿಗಳು ಆಗಮಿಸಿದ್ದರು. ಕಾರ್ಯಕ್ರಮದ ಜಿ. ರಾಮಕೃಷ್ಣ ಮಾತನಾಡಿ, ತಾವು ಕಳೆದ 43 ವರ್ಷಗಳಿಂದ ಇಂತಹ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ನಡೆಸುತ್ತಾ ಬರಲಾಗಿದ್ದು, ನಿಸ್ವಾರ್ಥ ಸೇವೆಗೆ ತಮಗೆ ತೃಪ್ತಿದಾಯಕವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಮೇಶ್ ಕುಲಕರ್ಣಿ, ಮಂಜುನಾಥ, ಹೊಸಕೇರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸೂರ್ಯಕುಮಾರ, ಜಿಪಿಡಿಒ ಕಿರಣ್ ಕುಮಾರ್, ಕಾರ್ಯದರ್ಶಿ ವಿರುಪಯ್ಯ ಸ್ವಾಮಿ ಸೇರಿದಂತೆ ಹೊಸಕೇರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಫರ್ಹಾನ್ ಹಸ್ಮಿನ್, ವೈದೇಹಿ ಆಸ್ಪತ್ರೆ ಮುಖ್ಯಸ್ಥರಾದ ಮಲ್ಲಿಕಾರ್ಜುನ ಹಚ್ಚೋಳಿ ಹಾಗೂ ತಂಡದವರು ಉಪಸ್ಥಿತರಿದ್ದರು. ಒಟ್ಟಾರೆ ಅತ್ಯಂತ ಅರ್ಥಪೂರ್ಣ ಸಮಾಜಮುಖಿ ಕಾರ್ಯ ಇದಾಗಿದ್ದು ಕಂಡುಬಂದಿತು.
ನಮಸ್ಕಾರಗಳು. ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತೇಳಿ, ವೈದೇಹಿ ಆಸ್ಪತ್ರೆಯ ಪಬ್ಲಿಕ್ ರಿಲೇಷನ್ ಆಫೀಸರು. ಇಲ್ಲಿ ಹೊಸಕೆರೆ ಗ್ರಾಮದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡಿದ್ದೀವಿ. ಇಲ್ಲಿ ಕಣ್ಣಿನ ತೊಂದರೆ, ಹಾರ್ಟಿನ ತೊಂದರೆ, ಕ್ಯಾನ್ಸರಿನ ತೊಂದರೆ, ಮೊಣಕಾಲು ನೋವಿನ ತೊಂದರೆ, ಸ್ಪೈನಲ್ ಕಾರ್ಡ್, ಹಾರ್ಟಿನ ತೊಂದರೆ, ಇವನ್ನೆಲ್ಲವನ್ನ ಉಚಿತವಾಗಿ ನೋಡುತ್ತೀವಿ. ಮತ್ತು ಆಪರೇಷನ್ ಏನಾದರೂ ಇತ್ತು ಅಂತಂದರೆ ಉಚಿತವಾಗಿ ಆಪರೇಷನ್ ಮಾಡ್ತೀವಿ. ದಯಮಾಡಿ ಯಾರಿಗಾದರೂ ಅಂಥ ತೊಂದರೆ ಇದ್ದರೆ ನನ್ನ ನಂಬರನ್ನು ತಗೊಳ್ಳಿ. ಅಂಥವು ಯಾವಾಗೇ ಬರಲಿ ನನಗೆ ಕಾಲ್ ಮಾಡಿ, ನಿಮ್ಮ ರಿಪೋರ್ಟ್ಸ್ ವಾಟ್ಸಪ್ಗೆ ಹಾಕಿದರೆ ಸಾಕು, ನಾನು ನಿಮಗೆ ಸಂಪೂರ್ಣವಾಗಿ ಹೆಲ್ಪ್ ಮಾಡ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ನಮ್ಮ ಜಿ ರಾಮಕೃಷ್ಣ ಸರ್ ಅವರಾಗಲಿ, ನಮ್ಮ ಹೊಸಕೇರಿಯ ಮಂಜುನಾಥ್ ಅವರಾಗಲಿ, ಆಮೇಲೆ ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆಮೇಲೆ ಅವರ ಎಲ್ಲ ಸದಸ್ಯರು ಎಲ್ಲರೂ ಸೇರಿ ಇವತ್ತು ಒಂದು ಅದ್ಭುತವಾದಂಥ ಹೆಲ್ತ್ ಕ್ಯಾಂಪನ್ನು ಮಾಡಿದ್ದಾರೆ.
ಹೊಸಕೆರೆ
ಅವರಿಗೆ ಈ ಸಂದರ್ಭದಲ್ಲಿ ತುಂಬ ತುಂಬ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಆಶಾ ವರ್ಕರು, ಅಂಗನವಾಡಿ ಟೀಚರು, ಆಮೇಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ಸದಸ್ಯರು ಮತ್ತು ಕಾರ್ಮಿಕ ವರ್ಗದ ಎಲ್ಲ ಸದಸ್ಯರು ಕೂಡ ಈ ಸಂದರ್ಭದಲ್ಲಿ ತುಂಬ ಸಹಾಯವನ್ನು ಮಾಡಿದ್ದಾರೆ.
ಪ್ರಾಥಮಿಕ ಆರೋಗ್ಯ ಹೊಸಕೆರೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು ತಿಳಿಸ್ತೇನೆ.
ಗ್ರಾಮ ಪಂಚಾಯಿತಿ, ಶ್ರೀ ಸ್ವಾಮಿ ವಿವೇಕಾನಂದ ಯುವಕ ಸಂಘ ಶ್ರೀರಾಮನಗರ, ವೈದ್ಯವಿ ಬೆಂಗಳೂರು ಹಾಗೂ ಮಾರುತಿ ಕಣ್ಣಿನ ಆಸ್ಪತ್ರೆ ಒಂದು ಸಂಯುಕ್ತ ಆಶ್ರಯದಲ್ಲಿ ಹೊಸಕೆರೆ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಮ್ಮ ಸ್ವಾಮಿ ವಿವೇಕಾನಂದ ಯುವಕ ಸಂಘದ ಅಧ್ಯಕ್ಷರಾದಂಥ ರಾಮಕೃಷ್ಣ ಸರ್ ಅವರು ಮತ್ತು ವೈದ್ಯವಿ ಆಸ್ಪತ್ರೆಯ ಮಲ್ಲಿಕಾ ಸರ್ ಅವರು ಎಲ್ಲರ ಒಂದು ನೇತೃತ್ವದಲ್ಲಿ ಒಳ್ಳೆ ಒಂದು ಬಡವರಿಗಾಗಿ ಒಂದು ಈ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಆ ಒಂದು ಸಂಸ್ಥೆಗೆ ಈ ನಮ್ಮ ಗ್ರಾಮದ ವತಿಯಿಂದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ತುಂಬಾ ಈ ಗ್ರಾಮದಲ್ಲಿರುವಂಥ ಕಡುಬಡವರಿದ್ದಾರೆ, ಒಳ್ಳೆಯ ಅನುಕೂಲಕರ ಆಗಿದೆ. ಬೇರೆ ಇವತ್ತು ಆಸ್ಪತ್ರೆಗಳಿಗೆ 3 ಲಕ್ಷ 4 ಲಕ್ಷ ಇವತ್ತೊಂದು ಆಪರೇಷನ್ ಮಾಡಲಿಕ್ಕೆ ದುಡ್ಡಾಗುತ್ತಾ ಅಂತ ಒಂದು ಇವತ್ತು ಕಣ್ಣಿಂದು ಕೂಡ ಬೇರೆ ಕಡೆ ದುಡ್ಡು ಕೊಟ್ಟು ಮಾಡಿಸಬೇಕು. ಇಲ್ಲಿ ಇವತ್ತು ನಮ್ಮ ರಾಮಕೃಷ್ಣ ಸರ್ ಸಮಾಜ ಒಂದು ಸೇವೆಯ ಅವರು ಈ ಭಾಗದಲ್ಲಿ ಸಾಕಷ್ಟು ಸೇವೆಯನ್ನು ಕೂಡ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಹೊಸಕೇರಿ ಗ್ರಾಮದಲ್ಲಿ ಮಾಡಲೇಬೇಕಂತೇಳಿ ಎಲ್ಲರ ಒಂದು ಸಹಕಾರದಿಂದ ಊರಿನವ್ರನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರ ಮುಖಾಂತರ ಈ ಒಂದು ಒಳ್ಳೆ ಸೇವೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮದ ಎಲ್ಲ ಬಡವರ್ಗದವರು ಈ ಒಂದು ಆರೋಗ್ಯವನ್ನು ತಾವೆಲ್ಲರೂ ಕಾಪಾಡಿಕೊಳ್ಬೇಕು. ಇವತ್ತು ಒಂದು ಒಳ್ಳೆ ಸೇವೆಯನ್ನು ಜನರಿಗೆ ನೀಡ್ತಾ ಇದ್ರೆ ಇದರ ಲಾಭವನ್ನು ಜನರು ಪಡೆದುಕೊಳ್ಬೇಕಂತೇಳಿ ನನ್ನ ಒಂದೆರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ಶುಭ ದಿನ. ಹೊಸಕೆರೆ ಗ್ರಾಮದಲ್ಲಿ ಹೊಸಕೆರೆ ಗ್ರಾಮ ಪಂಚಾಯತಿ, ಹೊಸಕೆರೆ ಗಂಗಾವತಿ ತಾಲೂಕು ಮತ್ತು ಸ್ವಾಮಿ ವಿವೇಕಾನಂದ ಸೇವಾ ಸಂಘ ಶ್ರೀರಾಮನಗರದ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ಬೃಹತ್ ಶಿಬಿರವನ್ನು ಹೊಸಕೆರೆ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಶಿಬಿರದಲ್ಲಿ ವೈದ್ಯಕೀಯ ಆಸ್ಪತ್ರೆ ಬೆಂಗಳೂರು, ಮಾರುತಿ ಕಣ್ಣಿನ ಆಸ್ಪತ್ರೆ GANGAVATHI, ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೊಸಕೆರೆ ಮತ್ತು ಅನೇಕ ಸಂಘ ಸಂಸ್ಥೆಗಳ ಸಹಕಾರದಿಂದ ಇವತ್ತು ಹೊಸಕೆರೆ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಶಿಬಿರದಲ್ಲಿ ಅವಶ್ಯಕತೆ ಇದ್ದವರಿಗೆ ಹಾರ್ಟ್ ಆಪರೇಷನ್ ವೈದ್ಯ ಆಸ್ಪತ್ರೆ ಉಚಿತವಾಗಿ ಮಾಡ್ತಾರೆ. ಅದೇ ರೀತಿ ಈ ಶಿಬಿರದಲ್ಲಿ ಭಾಗವಹಿಸಿದ ರೋಗಿಗಳಿಗೆ, ನೇತ್ರ ರೋಗಿಗಳಿಗೆ ಲಯನ್ಸ್ ಕ್ಲಬ್ GANGAVATHI ಮತ್ತು ಲಯನ್ಸ್ ಕ್ಲಬ್ ಕೊಪ್ಪಳದವರು ಉಚಿತವಾಗಿ ಆಪರೇಷನ್ ಮಾಡಿಸಿಕೊಡ್ತಾರೆ. ಕಾರಣ ಈ ಹೊಸಕೆರೆ ಮತ್ತು ಸುತ್ತಮುತ್ತ ಗ್ರಾಮದವರು ಈ ಲಾಭವನ್ನು ಪಡೆಯಬೇಕಾಗಿ ವಿನಂತಿಸಿಕೊಳ್ತಾ ನಾನು ಚಿಕ್ಕ ಭಾಷಣ. ಜೈ ಜೈ ಕರ್ನಾಟಕ. ಜಿ ರಾಮಕೃಷ್ಣ, ಸ್ವಾಮಿ ವಿವೇಕಾನಂದ ಸೇವಾ ಸಂಘ, ಶ್ರೀರಾಮ.
ಹೊಸಕೇರ ಗ್ರಾಮದಲ್ಲಿ ವೈದೇಹಿ ಆಸ್ಪತ್ರೆ.
ಮತ್ತು ಸ್ವಾಮಿ ವಿವೇಕಾನಂದ ಯುವಕ ಸಂಘ ಹಾಗೂ ಭಾರತೀಯ ಕಣ್ಣಿನ ಆಸ್ಪತ್ರೆ ಹೊಸಕೆರೆ ಗ್ರಾಮ ಪಂಚಾಯತ್ ವತಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದು ಹಳ್ಳಿಗಳ ಗ್ರಾಮಗಳಲ್ಲಿ ಒಂದು ಸಂಜೀವಿನಿ ಅಂತ ಹೇಳ್ಬೋದು. ಯಾಕಂದ್ರೆ ಹಳ್ಳಿಯಲ್ಲಿರ್ತಕ್ಕಂಥ ಜನರಿಗೆ ಯಾವುದಾರ ದೊಡ್ಡ ದೊಡ್ಡ ಕಾಯಿಲೆ ಬಂದರೆ ಸುಮಾರು ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ತೋರಿಸ್ಬೇಕಂತ ಬರ್ತದೆ. ಆದರೆ ಈ ವೈದೇಹಿ ಮತ್ತು ನಮ್ಮ ಸ್ವಾಮಿ ವಿವೇಕಾನಂದ ಹೊಸಕೆರೆ ಗ್ರಾಮ ಪಂಚಾಯತ್ ಅವರು ಏನು ಈ ಕಾರ್ಯಕ್ರಮ ಮಾಡಿದ್ದಾರೆ, ಇದರಲ್ಲಿ ಎಂಥ ಬೃಹತ್ ರೋಗ ಇದ್ದರೂ ಕೂಡ, ಬೃಹತ್ ಕಾಯಿಲೆ ಇದ್ದರೂ ಕೂಡ ಅದನ್ನು ಉಚಿತವಾಗಿ ಏನು ಮಾಡ್ತಾ ಇದ್ದಾರೆ, ಅದು ಬಹಳ ಶ್ಲಾಘನೀಯ. ಆ ಕಾರಣದಾಗಿ ಇದನ್ನು ನಾವು ಹಳ್ಳಿಯಲ್ಲಿ ಸಂಜೀವಿನಿ ಅಂತಲೇ ತಿಳ್ಕೋಬೇಕು. ಸಂಜೀವಿನಿ ಅಂದರೆ ಯಾವುದೇ ರೋಗ ಇದ್ದರೂ ಕೂಡ ಇವರು ನಮ್ಮನ್ನು ತಪಾಸಣೆ ಮಾಡಿ ನಮ್ಮ ಆರೋಗ್ಯವನ್ನು ಕಾಪಾಡುವಂಥ ಕೆಲಸಗಳನ್ನು ಮಾಡ್ತಾರಲ್ಲ, ಅದಕ್ಕಾಗಿ ನಾವು ಟಿ ರಾಮಕೃಷ್ಣ ಸರ್ ಅವರಿಗೆ ಮತ್ತು ವೈದೇಹಿ ಆಸ್ಪತ್ರೆಯ ಮಲ್ಲಿಕಾರ್ಜುನ್ ಅವರಿಗೆ ಮತ್ತು ಹೊಸಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮತ್ತು ಮಾರುತಿ ಕಣ್ಣಿನ ಆಸ್ಪತ್ರೆಯವರಿಗೆ ಮತ್ತು ತಾಲೂಕು ವೈದ್ಯಾಧಿಕಾರಿಗಳಿಗೆ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳಬೇಕು. ಇಂಥ ಶಿಬಿರಗಳು ಹಳ್ಳಿಯಲ್ಲಿ ನಡೀಬೇಕು, ಹಳ್ಳಿಯ ಗ್ರಾಮಸ್ಥರಿಗೆ ಅನುಕೂಲಗಳಾಗಬೇಕು ಅಂತ ಹೇಳಿ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಾಲೂಕು ಗಂಗಾವತಿ ಶ್ರೀ ಸ್ವಾಮಿ ವಿವೇಕಾನಂದ ಸೇವಾ ಸಂಘ, ಶ್ರೀರಾಮನಗರ್, ತಾಲೂಕು ಗಂಗಾವತಿ, ಜಿಲ್ಲಾ ಕೊಪ್ಪಳ, ವೈದೇವಿ ಆಸ್ಪತ್ರೆ ಬೆಂಗಳೂರು, ಮಾರುತಿ ಕಣ್ಣಿನ ಆಸ್ಪತ್ರೆ ಗಂಗಾವತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಹಾಗೂ ನೇತ್ರ ತಪಾಸಣೆ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು 18-12-2024 ಗುರುವಾರ, ಸಮಯ ಬೆಳಗ್ಗೆ 10ರಿಂದ 2, ಮಧ್ಯಾಹ್ನ 2 ಗಂಟೆವರೆಗೆ ಶ್ರೀ ದುರ್ಗಾದೇವಿ ಕಲ್ಯಾಣ ಮಂಟಪ, ಹೊಸಕೇರ, ತಾಲೂಕು ಗಂಗಾವತಿ, ಜಿಲ್ಲಾ ಕೊಪ್ಪಳ. ಇವರಿಗೆ ಬಡವರಿಗೆ ಬಹಳ ಅನುಕೂಲವಾಗಿದೆ. ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬರ್ಬೇಕಂದ್ರೆ ಸಾವಿರಾರು ಗಟ್ಟಲೆ ಖರ್ಚಾಗುತ್ತೆ. ಈ ಆಪರೇಷನ್ ಮಾಡ್ಬೇಕಂದ್ರೆ ಉಚಿತವಾಗಿ ಕಣ್ಣು ಆಪರೇಷನ್ಗಳನ್ನು, ಆಮೇಲೆ ಕ್ಯಾನ್ಸರ್ಗಳನ್ನು ಬಂದರೆ ಅಂಥವ್ರಿಗೂ ಉಚಿತವಾಗಿ ಆಪರೇಷನ್ಗಳನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಬಡವರಿಗೆ ತುಂಬ ಬಹಳ ಅನುಕೂಲವಾಗುತ್ತದೆ. ಅವರಿಗೆ ಎಲ್ಲ ಸದುಪಯೋಗ ಪಡಿಸಿಕೊಂಡು ಅವರಿಗೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಯಾರ್ಯಾರು ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಅವರಿಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ಶ್ರೀ ಸ್ವಾಮಿ ವಿವೇಕಾನಂದ ಸೇವಾ ಸಂಘ ಶ್ರೀರಾಮನಗರ್, ವೈದೇವಿ ಆಸ್ಪತ್ರೆ ಬೆಂಗಳೂರು. ಗ್ರಾಮೀಣ ಮಟ್ಟದಲ್ಲಿ ಪ್ರತಿಯೊಬ್ಬರಿಗೆ ಆರೋಗ್ಯದ ಬಗ್ಗೆ ಕಾಳಜಿ ನಿಷ್ಕಾಳಜಿ ಆಗ್ತಿದೆ. ಈಗಿನ ಯುವಕರಲ್ಲಿ 30-35 ವರ್ಷಕ್ಕೇನೆ ಹೃದಯ ರೋಗದ ಕಾಯಿಲೆಗಳು ಬರ್ತಾ ಇದೆ. ಹಾಗೆ ಹೆಚ್ಚಿನ ಮಟ್ಟದಲ್ಲಿ ಈಗ ಕ್ಷಯ ರೋಗದ ಬಗ್ಗೆ ಸಾಕಷ್ಟು ವರದಿಗಳು ಬಿತ್ತರ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತಳಮಟ್ಟದಿಂದ ಹಿಡಿದು ಆಶಾ ಕಾರ್ಯಕರ್ತರನ್ನ ಹಿಡ್ಕೊಂಡು ಅಂಗನವಾಡಿ ಸಹಾಯಕರು ಮತ್ತು ಶಿಕ್ಷಕರನ್ನು ಹಿಡ್ಕೊಂಡು ಈ ರೀತಿ ಸ್ವಯಂ ಸೇವಾ ಸಂಘಗಳು, ಲಯನ್ಸ್ ಕ್ಲಬ್, ಇನ್ನು ಸಾಕಷ್ಟು ಸೇವಾ ಸಂಘಗಳಿವೆ. ಬಡವರಾಗಿರ್ತಕ್ಕಂಥ.
ಅಂತ ಮನೆಯಲ್ಲಿ ಪಾಪ ವಯಸ್ಸಾದವರು ತುಂಬಾ ಜನ ಇರ್ತಾರೆ. ಅವರಿಗೆ ಶುಗರು, BP ಅತಿ ಹೆಚ್ಚಿನ ಮಟ್ಟದಲ್ಲಿ ಇರುತ್ತೆ. ಈಗ ತಾನೇ ನೀವು ನೋಡಿದಂಗೆನೆ ಶುಗರು 140, 150, 200 ಮಟ್ಟ ಇರುತ್ತೆ. ಇಂಥ ಕಾರ್ಯಗಳನ್ನು ಮಾಡೋದ್ರಿಂದ ಹಳ್ಳಿಯಲ್ಲಿರ್ತಕ್ಕಂಥ ಜನರಿಗೆ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡಲಿ ಅಂತೇಳಿ ಅವರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.